ಹೇಳೋದು ಪುರಾಣ ತಿನ್ನುದ ಬದ್ನಿಕಾಯಿ ಕೈ ಮಾಡಬೇಡಿಪ್ಪ ಮಾಡ್ಬೇಡ್ರಿ ನಾಲ್ಕು ಮನೆ ಒಂದು ಮಾತು ಹೇಳ್ರೋರು ಏನಂದ್ರಿ ನೀವು ಸಾರವಾಡ ಸೇಕಪ್ಪ ನಾಲ್ಕು ವರ್ಷ ನನ್ನ ಹಿಂಬಾಲ ಇದ್ದ ಹೌದಾ ಈಗ ಮಸಿ ವಿದ್ಯಾನ್ ಹಿಂಬಾಲ ಹೋಗಿ ಆ ಏನು ಹರಿಯು ದಗದ ಮಾಡ್ಲಾ ತಿನ್ನುತ ಹೇಳಾತ್ತಾರ ಹೇಳ್ತಾರ ಕರೆ ಹಾಗೆ ಹೊಟಿಗೆ ಕೈಲೇ ಆಗಲ್ಲ ಮೈ ಎಲ್ಲಾ ಹರಕೊಂಡಿತ್ತು ಹೌದಾ

தாசி எண்ணஹாடர் சண்டி கட்டி அவன் ஆனி மாசி கேள்வி ಹಾದಿಯಲ್ಲಿ ಯುದ್ಧಕ್ಕೆ ನಮಣ್ಣ ಅನಾದಿಗೆ ತಾಗಳ ಬರ್ಣ್ಣ ನಾದಿಗೆ ತಾಳ್ವಾಟಳೋ ಬರ್ಣ್ಣ ಆಧಿ ಅನಾದಿ ಬಟ್ಟೆ ಉಣಾದಿಗೆ ಮಾಡಲು ನಿರಮಾಡ ತಾಯಿ ಕೂತ ಮಾಡ ಕಿರಣ ಆದಿ ಸುನ್ನಿಗಾದ ರಾಧಕಿ ಆದಿ ಸುನ್ನಿಗಾದ ರಾಧ ಕಿರಣಿ ಹುಟ್ಟಿಸ್ಬೇಕಂತ ಇಚ್ಛೆ ಆಯ್ತ ವಾಮ ರಮಾಣ ಕೊತ್ತ ಮಾ ಹುಟ್ಟಿಸ್ಬೇಕಂತ ಒಡಳು ನಿರ್ಮಾಣ ತಾಯಿಯ ಕೊತ್ತ ಮಾಡ್ಯಳು ನಿರ್ಮಾಣ ಹಾಗೆ ಆಗ ತಾಯಿಗೆ ಆದ ತಮ ಸತ್ವ ಮೂರು ಮೂರು ಗುಣಕ ತಾಯಿನ ಗಾರ ಮೂರು ಗುಣಕ ಶ್ರಣಾ ಕಂದವಾಸುನ ಚಂದದ ಕವಿಗಳು ಐರೆ ಮಾಡಿದಂಗೋ ಬಾನಾ ಪದ ಏನ್ ಹೇಳತ್ತಾರ ಏನ್ ಹೇಳ್ತಾನು ಏನು ಸೂದುವ ನಮಗೂ ತಿಳಿಯುವಲ್ಲ ಆ ಹಿರಿ ಏನ್ ಹೇಳತ್ತಾರಪ್ಪ ಅಂದ್ರೆ ಏನಂತ ಹೇಳ್ತಾನ ಗಜಾಸುರ ದೈತ್ಯನ ಮರಣ ಮಾದೇವ್ ತಗೊಂಡ ಪ್ರಾಣ ಇಷ್ಟ ಅಂದಾಗ ಏನ್ ಹೇಳ್ತಾನ ಅಜ್ಜ ನಮ್ಮ ಸರಿಜೋಡಿ ಕಲಾವಿದ್ರ ಒಂದ್ ಮಾತು ಹೇಳತ್ಯಾರ ಏನು ಹೇಳ್ತಾರೆ ಮರದಿ ಹದ್ರಾಸ್ ಹರದಾಸರು ಯಾಕಂದ್ರ ಯಾವ ಗಜಾಸುರನ ಮರ್ದನ ಮಾಡ್ಬೇಕಾದ್ರೆ ಏನೈತ್ರಿ ಅಲ್ಲಿ ಗಜಾಸುರ ಅನ್ನುವಂತ ದೈತ್ಯ ವರ ಕೇಳಿದ್ದ ಏನಂತ ಕೇಳಿದ್ರಿ ಅದರ ಸಂಬಂಧ ನಾವು ಮರ್ದನ ಮಾಡ್ಬೇಕಾಗಿದ್ದ ಹೇಳತ್ಯಾರ ಹೌದ್ರಿ ಅದಕ್ಕೆಪ್ಪ ಒಟ್ಟ ಹೆಣ್ಣು ಇಲ್ಲ ಹಾ ಮಾಯಾನ ಇಲ್ಲ ಮಾಯೆನೇ ಇಲ್ಲ ನಮ್ಮ ಅಪ್ಪನ ಅದಾನು ಅಂತ ಹೇಳತ್ಯಾರ ಆ ಹೇಳ್ತಾನು ಅದಕ್ಕೆ ನಾವೇನು ಹೇಳಬೇಕagitiyೇ ಸರಿಯಾಗಿ ಆಯ್ ಮುದ್ದೆ ತಂದಿದ್ನೋ ಆಗಳೆ ಓ ಏನಂತೆ ಏನಂತದನ್ರಿ ಆ ಮುದಿಕಿ ಸುಮಾರು ಐತೆ ಅಂತ ಹಾ ಅದ ಕೈ ಮುದಿಕಿ ನಿನ್ನ ಬ್ಯಾಡ ಅಂತ ಹೇಳಿ ಹಾ ಬಿಟ್ಟನ ನಾನು ತಿಳ ಅವ ತಿಳದವನತ್ತರಿ ಆ ಇವು ತಿಳದಾವ್ ಮುತ್ಯ ತಿಳದಾವ್ದನತ್ತ ಹೌದಾ ಮುದಿಕಿ ತಿಳಯಲ್ದಕ್ಕೆದಳ ಅಂತ ಹೇಳಾತ್ತಾರ ಹೇಳ್ತಾನು ಅಲ್ರಿ ಬಾಗಪ್ಪ ನೀ ಶ್ಯಾಣಿ ಅದಿ ಹಾ ತಿಳದಾವ ಅದಿ ಹೌಲಾ ಮುದುಕಿ ಮಳ್ಳಿತ್ತಂದ್ರ ಹೌ ಮಾ ಗಾಡಿ ಮಾಡ್ಕೊಂಡು ಮುದುಕಿ ಮನೆಗೆ ಯಾಕ ಹೋಗ್ತಿದ್ದಿ ನೀ ತೀರ ಶ್ಯಾಣಿ ಇದ್ದಿಲೆ ಆ ಯಾಕೆ ಬಂದ್ರು ಮುದುಕಿ ಮನೆಗೆ ಆ ಬರಿ ಬರಿ ಏ ನಾ ಶ್ಯಾಣಿ ಅದನಿ ಆ ಮಳ್ಳ ಮುದುಕಿ ಮನಿಗೆ ಹೋಗುದ್ಬ್ಯಾಡ ಅಂತ್ ಹೇಳಿ ಹೌದಲ್ಲ ನಿನ್ನ ಮನ್ಯಾಗ ಕುಂಡರ್ಬೇಕಲ್ಲ ಮುದುಕಿ ಮನೆಗೆ ಯಾಕೆ ಬರ್ತಿದ್ದೆ ಯಾಕೆ ಬರ್ದು ಸುಮ್ ಗುಡ್ರಾಗ ಆಗಲೇ ನಿನಗೆ ಅವ ಗಪ್ಪು ಹಾ ಅದ ಒಳಗೆ ಉಪ್ಪುಂಡಿರೋ ಸುಮ್ಮ ಕುಂಡರ್ಬೇಕಲ್ಲ ಅದೇ ಸುಮ್ಮ ಕುಂಡ್ರ ಕುಡ್ತೈತ್ರಿ ನೀ ಗಪ್ಪು ಕುತ್ರ ಏನಾಯ್ತಪ್ಪ ಹೌದವ್ವ ಒಳ ಗುಲ ಗುಚ್ಚಿ ಮಾಡ್ಲಿಕ್ಕೆ ಚಾಲು ಮಾಡ್ತಂದ್ರೆ ಮಂದಿ ಹೊಲ ಜಿಗಿದ ನೋಡು ಆ ಬೆಲೆ ಮೇಲೆ ಚಾಲೂಲ ಎಲ್ಲೈತಿ ಬೇಲಿ ಯಾಕಡೆ ಜಿಗಿಲಿ ಹೌದು ಈ ಕ್ವಾಣ ಬಾಳ ಓಡ್ಯಾಡ್ಲಿಕ್ಕೆ ಐತಂದ್ರೆ ಏನು ಮಾಡ್ತಾರೆ ರೀ ಈ ಮಸೀಬ್ ನಾಳು ಅನ್ನುವಂಥದ್ದೊಂದು ಲೊಳ್ಳ ಗುದ್ದಿತ್ತಂದ ನೀನು ಕೊಳ್ಳ ಕಟ್ಯಾರ ಹೌದು ಭಾಳ ವೋಟ್ ಹಚ್ಚಿದಿ ಆ ಏನು ಮಾಡ್ತಾರೆ ಇಲ್ಲೇ ಮಳೆ ಪಟ್ಟಿನ ಮುರಿಬೇಕು ಏ ಮುರಿಲಿ ಈ ಕೊಣಿಂದು ಹಣ ಅಂದ್ರೆ ನಿನ್ನ ಕೊಳ್ಳಾಗ ಒಂದು ಲೊಳ್ಳಾಗ್ತಿದ್ದಂಗೆ ಅದ ಅದಕ್ಕೆ ಈಗ ಈಗೇನು ಹೇಳತ್ಯಾರೋ ಏನಂತ ಹೇಳ್ತಾರೆ ರೀ ಯಾವ ಅಪ್ಪ ಅವ್ವ ಇದ್ದಳಂದ್ರೆ ಅಪ್ಪ ಅಂತ ನಾವು ಹೇಳೇವ ಹೌದು ಅಪ್ಪ ಇದ್ದಾವ ಆ ಸೀರಿಯಾಗೆ ಹೋಗಿ ಔಷಧಿ ಬಿಡ್ತಾನ ತ ಐತು ಮಕ್ಳು ಹುಟ್ಟತಾವತ್ ಅಲ್ಲಿಯಾಗ ಬಿಡ್ತೀವಿ ಬ್ ಅವ್ರ ನಿಮ್ಮ ಒಳಗೆ ನೀವು ಮೂಡು ಮಂದಿ ಇದ್ರಲ್ಲ ಹಿಂದೆ ಅವ್ರ ಒಳಗೆ ಬಿಡಬೇಕಿಲ್ಲ ಅಲ್ಲ ಸೀರೆಯಾಗ ಹೋಗಿ ಔಷಧಿ ಬಿಡಾಂಡ್ಲಿ ಆಗ್ತಿದ್ದು ಅಂದ್ರ ಬ್ರಹ್ಮನ ಮಗಲಾಗ ಸೀರೆ ಐತಿ ಸರಸ್ವತಿ ಅದಾಳ ತಾಯಿ ಮತ್ ಅಲ್ಯಾಕ ಔಷಧಿ ನಾಟಿಲ ಇಲ್ಲಿ ವಿಷ್ಣುನ ಮಗಲಾಗ ಲಕ್ಷ್ಮಿ ಅದಾಳ ತಾಯಿ ಅಲ್ಲಿ ಔಷಧಿ ನಾಟಿಲಿನಾಟಿಲ್ಲ ಇದು ಅಲ್ಲದೆ ಪರಮಾತ್ಮನ ಮಗಲಾಗ ಪಾರ್ವತಿ ಅದಾಳ ಔಷಧಿ ಯಾಕೆ ನಾಟಿಲಾಟಿಲ್ ಕೇಳ್ರಿ ಅವನು ನೀನು ಏನ್ ಔಷಧಿ ಕುಳ್ಕದು ಹತ್ತಿತ್ತು ಔಷಧಿ வாழி நான் வந்தேன் ஓஷதி நான் ஓஷதினி எட்டோ மனியாக ஓஷதி ஓஷதி கேள் அண்ணாத்தில ಹಾಗು ಎಲ್ಲ ಅಂತ ಈಗ ಎಲ್ಲ ಹೌದಾ ಏ ಸುಳ್ಳ ಹೇಳದಿ ಆ ಏ ನಿರಾಕಾರ ನಿರ ಗುಣದ ಚೆಕೆಯ ದಿಶಕ್ತಿ ಆಗ ಏ ನಿರಾಕಾರ ீரா பே தானோ மருந்தோரா பேட்ட தானோ மர மர

ना ये हेड़ा आगे आगा नंदुण हट्टी आगी ब्रह्म विष्णुन तरीबी ऐनंत तंगी हिडदर ಹತ್ತು ಅವತಾರ ಕೇಳ ತಾಯಿ ಅಂಗೈದೊಳಗಿನ ಗ್ಯಾರೀ ಆಗ ಆಕೆ ಅಂಗೈದೊಳಗಿನ ಗ್ಯಾರ ಶಾಲೋ ಅಡ್ಡ ಗೋರಿ ಗಂಡ ಹಾಡನ್ ಹೋಗದ ಬಾರಿ ಎಲ್ಲಿ ಹೋಗುದು ಸಂಕದ ಊರಾಗ ಹೋಗು ನೀರು ಇಲ್ಲೇ ನಾಲ್ಕು ಮಂದಿನ ಒತ್ತಾಟಿಗೆ ಮಣ್ಣು ಕೊಟ್ಟು ಹೋಗುನತಿ ಐದು ಅಲ್ಲ ಅದ ಕವಿಗಳು ಕೇಳ್ತಾರ ಏನಂತ ಕೇಳ್ತಾರೆ ಆಗೋ ಇಲ್ಲ ಅಂತ ಈಗೋ ಇಲ್ಲ ಅಂತ ಸುಳ್ಳ ಯಾಕೋ ಹೇಳ್ತಿ ನಿರಾಕಾರ ನಿರ್ಗುಣದ ಅಚ್ಚಿ ಕಡೆ ಯುದ್ಧಕ್ಕೆ ಆದಿ ಶಕ್ತಿ ಮಾವಿರ ಬೆಟ್ಟ ಮರ್ತ ಬಂದಾಳ ಬಂದಾಳು ಅಡ್ಡ ಬಾರಿಗೆ ಕಟ್ಟಿ ದೇವ ಲೋಕದ ಕೊರವಂಜಿಯಾಗಿ ಶಕುನ ಹೇಳಾಳು ಗಟ್ಟಿ ಹೌದಾ ಅವ್ರಿಗೆ ಶಕುನ ಹೇಳ ತಾಯಿ ಬಾಗ ಪಜ ನಿಂದ ನಿನ್ನ ಮಾಮನಗ ಹೇಳ್ದಕ್ಕಿ ಆಕಿನ ಹೌದು ಹೌದಲ್ಲ ನಿಮ್ಮ ಅಮ್ಮ ಗಾರ ನೀ ಸಿಟಿ ಬಂದಿಮ್ ಮತ್ತೆ ಹಿಂದೆ ತಾಳ್ ಬರ್ಸಲ್ಲ ಹುಡುಗ ಅದಕ್ಕ ಅಂಬಾಬಾಯಿನ ಬಿಡಿಸಿಕೊಂಡ್ ಹೋಗ್ನಿ ತುಳಜಾಪುರ ತುಳಜಾಪುರ ಅಂಬಾಬಾಯಿ ನಮ್ಮ ಲಾಡ್ಲೆಮ್ಮ ಶಾಖನ್ ಕೈಯಾಗ ಸಿಕ್ಕ ಆಳಂದದಾಗ ಬಿಟ್ಟು ಬಂದ ಇಲ್ಲಿ ತುಳಜಾಪುರದಾಗ ನಿತ್ತಾಳತಿ ಸುಳ್ಳು ಹೇಳ್ತಾನ ಇರ್ಲಿ ಗಾ ಇಲ್ಲ ನನ್ನ ನಿನಗ ಏನ್ ಇರ್ತತಿ ಅದಕ್ಕ ಬ್ಯಾಡ ಅಂಬಾಬಾಯಿ ಸುದ್ದಿ ಹೇಳಿ ಹೇಳ ಗಣಸರ ಕೈಯಾಗ ಬರೀ ಅಂಬಾಬಾಯಿ ಅಟ್ಟ ಇದನಾಗೇಳು ಅಪಮಾನ ಆಗ್ಯಳತ್ ಒಳ್ಳೆ ಅದ ಅಂಬಾಬಾಯಿ ಕೈಯಾಗ ನಿಮ್ಮ ಗಣಮಾಗ ಒಬ್ಬ ಸಿಕ್ಕ ಸಿಕ್ಕ ಜಗತ್ತಿನಾಗ ಉದ್ದಾರ ಆಗ್ಯಾನ ಎಲ್ಲಿ ಬೇಕಾದಲ್ಲಿ ಈಗ ಸದ್ದಕ್ಕ ನೋಡ ನೋಡ್ರಿ ಶಿವಾಜಿ ಜಯಂತಿ ನಡಿತೈತಿ ಭೂಮಿ ತೆಲಿಮ್ಯಾಗ ಹೌದ್ರ ಶಿವಾಜಿ ಜಯಂತಿ ನಡಿಬೇಕಾದ್ರ ಏನತರ ಮೊದಲ ಏನಂತ ದಂಗಿ ಮೊದಲ ಜೈ ಭವಾನಿ ಜೈ ಭವಾನಿ ಆಮೇಲೆ ಜೈ ಶಿವಾಜಿ ಹೌದಲಾ ಮೊದಲ ನಾ ಮೊದಲ ನಾ ಇಂದಗಡಿ ನೀ ಪಿಚೆ ಎಲ್ಲಿದೋ ನನ್ನ ನೀಚೆ ಕಾಕಲೆ پیچھے ಏನು ಹಚ್ಚಿದಿದನ ಎಂಟರದಾರಿ ನೀ ಹಚ್ಚಾನಿ ಇಲ್ಲಿ ಊರಾಗ ಸಾಕ್ಷಾತ್ ನಿಮ್ಮ ಶಿವಾಜಿ ಮಹಾರಾಜನ ಕೈಯಾಗ ಕಡ್ಡಗ ಕೊಟ್ಟ ನಿತ್ತಾಳ್ ನಮ್ಮ ಅಂಬಾಭಾಯಿ ಹೌದಲಾ ಅವನ ಮನೆ ದೇವರ ಅಕಿ ಹೌದು ಹೌದ್ರಲ್ಲ ಕಡ್ಡಗ ತಗೊಂಡ ನಮ್ಮವ್ವನ ಕೈಯನ ಕಡ್ಡಗ ತಗೊಂಡ

அதுக்க ஏன்ேர் தங்கி நான் அது இல்லை அவதனி அக்காயி நித்த அத்தாக்க மாயி தூத்தின கடிக படத அத்தித்த சோரித்தாக்கனின் மாயிழ அல்ப இத மைலிங்கி முடுசட்ட ஏன் ஹெனமக்கு ಹಾ ಇಲ್ಲ ಗಡಿಗೆ ಒಡದ್ ಸೋರಿ ಅತಿ ಹೇಳ್ತಿ ಇಲ್ಲಿ ವಿಷಯ ಬಾಗಾಪಾಜ ತಳದಾಗ ನಿನ್ನ ಗಡಿಗೆ ಹೊಡೆದಿತ್ತು ನಿನ್ನ ಇಲ್ಲ ಇಲ್ಲ ಇವಂಗ ಸುದ್ದನಿ ಇಲ್ಲಿ ತೆಳಿಗಿಡ್ತಿ ಬಾಗಲಾಗ ಕೌಂದಿ ಕಟ್ಟಕೊಂಡು ತಿರುಗೇದಿ ಓ ಬಾಗಾಪಾಜ್ ಅಲ್ಲಿ ಬಾಗಲಾಗ್ ಅರಿಬಿ ಕಟ್ಕೊಂಡು ತಿರುಗಿದಕ್ಕಾಗಿ ನಮ್ ಹೋಗ್ ಕೇಳ್ಯಾಳ ಅದನ್ನ ಕಟ್ಕೊಂಡು ತಿರುಗಿರ್ತಿದ್ರಿ ಇವ್ರ ವಿಶ್ವಕರ್ಮ ಮಾಡಿರುವಂತ ಪಾಪ ತಗೊಂಡಿದ್ದೀವ ಹೌದಾ ಅದಕ್ಕ ಬಾಗಲಾಗ ಹೋಗ್ತಿತ್ತು ಕೌಂದಿ ಕಟ್ಕೊಂಡು ತಿರುಗತಿದ್ವಿ ಮದರಿಂದ್ರಾ ಇಂದ್ರ ಇಂದ್ರ ನನ್ ಬೆಳದಿಂಗ್ಳದ ಚಂದ್ರ ಚಂದ್ರನ ದೊಡ್ಡವನ ತಿಳ್ಕೊಂಡ ನೀವು ದೊಡ್ಡವ ದೊಡ್ಡವನ್ನ ತಿಳ್ಕೊಂಡಾರಪ್ಪ ಚಂದ್ರ ಬಿಟ್ಟಿಲ್ ನಿಮ್ಮ ಚಂದ್ರನ ಸಹಿತ ಉದ್ಧಾರ ಮಾಡಿದ ಅವತಾರ ಐತ್ನ ಅಂದ್ರ ಚಂದ್ರ ರೋಗ ಹತ್ತಿ ಕೂತಿಯುತ್ತೆ ಈಗ ಅನಕ ಎಟ್ಟು ಕೇಳ್ಯಾರಲ್ಲ ಅಂದಾಗಡೆ ಸಣ್ಣಂಗಿ ಸಣ್ಣಂಗ್ ಬಿಡ್ಬೇಡ ಅದನ್ನ ಸವಾಲದ ಗಂಟು ತೆಲಮೇ ಇಡುನು ಹೇಳಿ ಆಯ್ತು ಜವಾಬ್ದ್ ಮಾಡ್ಕೊತ ನಡೀನು ನೋಡಿ ತಗೊಳ್ಳೋ ಆಟ ಗೋರಿ ಗಂಡ ಹಾಡವನು ಹೋಗದ ಬಾರಿ ಮಾತನ ಎಲ್ಲೋ ಹೇಳದ ಮಾತನಾ ಹೇಳ ಎಂತ ಮಾತನ ಮನಸ್ಸಿನಲ್ಲಿಯ <Sessing> ಅಗದೆ <Sessing> మాచ అవతారోర్మా ఏనా ఏ ఆయ్తో అకి అమోల్

ಏನ್ ಆಯ್ತು ಏನ್ ಕೇಳಿದೀವಿ ಭಾಗಪಜ್ಜಾಗ ಏನಂತ ಕೇಳಿದಾಗ ರಾಮನ್ ಆ ಸೀತಾನ್ ಲಗ್ನ ಆಗುವಾಗ ಸೀತಾನ ವಯಸ್ಸೆಟ್ಟಿತ್ತು ಹೌದು ಒಳ್ಳೆ ರಾಮನ ವಯಸ್ಸೆಟ್ಟಿತ್ತು ಅದ್ ಕೇಳಿನಿ ಭಾಗಪಜ್ಜ ಆಗಡೆ ಒಳಗೆ ಕೇಳಿದಿವ್ರಿ ಅಲ್ಲೇ ಮುಕ್ಳಿ ಬಡಕ್ಕೆ ಇಟ್ಟುಕೊಂಡು ಹೋಗಿರಿ ಹೇಳಬೇಕಾಗಿತ್ತು ಅದನ್ನ ಹಳ್ಳಿ ಅರವತ್ತು ವರ್ಷ ಅದು ಅರ್ಮೂರು ಹಾರ್ಲಕತ್ತು ಅಜ್ಜಂದ ಅರವತ್ತು ವರ್ಷ ಆಗಂಡ್ಲೇ ನಾ ಇರಲಿ ಕೇಳ್ಯಾರ ವಿದ್ಯಾಸ್ರಿ ಐತಿ ಹೇಳ್ಬೇಕಲ್ಲ ಹೇಳ್ಬೇಕಲ್ಲ ಎಲ್ಲ ಹೇಳ್ತೀರಿ ಮತ್ತ ಅವ್ಯಾಗ ಹೇಳಂಗಿಲ್ಲ ಯಾಕಪ್ಪ ಅಂದ್ರೆ ದೊಡ್ಡ ಗಡಿ ಐತಿ ಅಂತ ಕೇಳಿದೇವು ನಿಮ್ಗೆ ಹೇಳಿ ಯಾಕೆ ಕೇಳಿಲ್ಲ ಆರೋಗ್ಯ ಬಂಗಾರ ಬಂದರ್ ಐತಿ ಕೇಳಿದೀವ್ ಹೌದ್ ಹೌದ್ಲಾ ಯಾಕೋ ಹೊತ್ತು ಮುಣಿದಂಗೆ ಹೊತ್ತು ಮುಣಿದ ಬರಿ ಅರ್ಗ ಬರ್ಲಾತಿತ್ತು ಹೊರಗೆ ಹಿಂಗ ಇನ್ನ ಬಂಗಾರ ಸಿಗುವ ಕೈಗೆ ಏ ಸಿಗುವುದಿಲ್ಲ ಇಲ್ಲ ಅವು ಬೇರೆ ಸಿಗುದಾವು ತಿಪ್ಪಿ ಹಾಡಿದಂಗೆ ಹಾಡಿದಂಗೆ ಬರೀ ಕೂದ್ಲು ಬರ್ತಾವ ಕೈಯಾಗ ಹಂಗಾಗಲ ಐತಿ ತಗದು ಹಂಗ ಮಾಡಬೇಡ್ರಿ ನೀವು ಮೂರು ಮಾಲಾ ಮತ್ತೇನು ಹೇಳ್ಯಾರ ಏನ್ ಹೇಳ್ತಾರೆ ರೀ ನೋಡು ಇದು ಅಲ್ಲದೆ ಮತ್ತೇನ್ರಿ ನಿಮ್ಮ ಮಾಯಿ ದೊಡ್ಡ ಕಿದ್ದಳಂದ್ರೆ ಅತ್ತ ಇತ್ತ ಹೊರಗೆ ಯಾಕೆ ಹೌದು ಹೌದು ಯಾಕಂದ್ರೆ ಈಗ ಮೈಲಿಗೆ ಮುಡ್ಚಟ್ಟ ಐತಿ ಅದಕ್ಕೆ ಹೊರಗೆ ಕೊಂಡಿರ್ತಾಳೆ ಇವ್ರು ಹೇಳತ್ತಾರ ಇವ್ರು ಹೇಳ್ತಾರಿ ಹೇಳ್ತಾನೆ ಕೇಳ್ಬೇಕಪ್ಪ ಇದು ಯಾರಿಗಿತ್ ಹೆಂಗ ಆತ ಎಲ್ಲಿ ಪಾಲ ಕೊಡ್ಬೇಕಾತ ಮೊದಲ ಇದು ಹೆಣ್ಮಕ್ಳಿಗೆ ಇದ್ದಿದೆ ಇಲ್ಲ ಇದ್ದಿದ್ದಿಲ್ಲ ತಲೆಯಾಗ ಬರ್ಕೋ ಇದನ್ನ ಯಾವ ನಮ್ಮ ತಮ್ಮನ ಸ್ವರೂಪಿ ಆದಂಥವ್ರು ಮಾದೇವ ಲಯಪ್ಪ ಇವರಾದರೂ ಪೂಜಾರಿ ನಮಗೆ ನೂರು ರೂಪಾಯಿ ಒಳಗೆ ಐವತ್ತೊಂದು ರೂಪಾಯಿ ಕೊಟ್ಟರೆ ಐವತ್ತು ರೂಪಾಯಿ ಕೊಡ್ತೇವೆ ಅಣ್ಣ ಅವ್ರಿಗೆ ಆದರೂ ತುಂಬ ಋಣಿ ಹಾಕೊಂಡು ಮನಸ್ತಕ್ಕದು ಕೇದು ಹೊಲದ ಗಂಡ ಹಾಡೋರು ಏನೇನ ಕೇಳೋ ಹೌದು ಸೌಡ ಇಲ್ಲದ ಸಾರಿ ಹೇಳುವೆ ಸಂಕ ಊರಾಗ ನಿನ್ನ ಹೆಣ್ಣು ದೊಡ್ಡದು ಇದ್ರ ಕೂತ ಹೊರಗೀಗ ಚಟ್ ಇರ್ತೈತಿ ಅಂತ ಹೊರಗ ಅದು ಕೂತದ ಕಮ್ಮಿ ಅಂತ ಹೇಳತೀರಿ ನೆತ್ತ ಉತ್ತರ ತೆಗೆದ ಕೊಡ್ತಾನ ಅಜ್ಜೆ ಮೊದಲ ಮೈಲಿಗೆ ಮೂಡ ಚಟ್ಟ ಹೆಣ್ಣಿಗೆ ಒಟ್ಟ ಇದ್ದು ಯಾರಿಗಿತ್ತೀವ ಅದು ಪ್ರಥಮದೊಳಗ ಇತ್ತ ನಿಮ್ಮ ಇಂದ್ರ ಬಗಲ ಬಾಗಲ ಒಳಗೊಂಡಿ ಕಟ್ಟುಕೊಂಡು ತಿರಗ ತೆದ್ದು ತಿರಗ ಅಲ್ಲಿ ಆದಿಶಕ್ತಿ ನಡೆದಿ ಹೇಳಪ್ಪ ಅದೇ ಕಟ್ಟುದು ನೋಡಿ ಶಕ್ತಿ ಕೇಳತಾಳು ಏನಂತವಾ ಹಿಂಗ ಕೌಂದಿ ಕಟ್ಕೊಂಡಿ ನಿನ್ನ ಬಾಗಲ ಇದರ ಏನ ಅರ್ಥ ತಿಳಸ ಅಂದಳು ಇಂದ್ರೆ ವಿಶ್ವಕರ್ಮ ಮಾಡಿರುವಂತ ಪಾಪ ಇಂದ್ರ ತಗೊಂಡಿದ್ದ ಆದ್ರ ಆದಿಶಕ್ತಿ ಹೇಳ ತಾಳ ಹೊಳ್ಳಿ ಎಂದ್ರಾಗ ಇಪ್ಪತ್ ಮಳ ಸೀರೆಯಾಗ ಮುಚ್ಚಿ ಹೋಗ್ತದ ಅಂದ್ಳು ಆವಾಗ ಇದನ್ನ ನಾಲ್ಕ ಭಾಗ ಮಾಡೋಣ ಅಂದ್ರ ಒಂದೇ ನೀರಿಗೆ ಕೊಟ್ಟ ಒಂದ ಭಾಗ ಭೂಮಿಗೆ ಹೌದಾ ಏ ಇನ್ನೊಂದು ಭಾಗ ಇಟ್ಟಾರಪ್ಪ ಗಿಡದ ಒಳಗ ಇನ್ನ ಮತ್ತೊಂದು ಭಾಗ ಬಂದದಪ್ಪ ಹೆಣ್ಣಿಗೆ